ತುರ್ತು ಪರಿಸ್ಥಿತಿಗೆ 50 ವರ್ಷವಾದ ಹಿನ್ನೆಲೆ ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಕರಾಳದಿನ ಆಚರಣೆ ಹಾಗೂ ಜೈಲು ಸೇರಿದ್ದವರಿಗೆ ಅಭಿನಂದನೆ ಕಾರ್ಯಕ್ರಮವನ್ನು ನಗರದಲ್ಲಿರುವ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಅಂದಿನ ಪ್ರಧಾನಿ ಇಂದಿರಾಗಾಂಧಿ ಅಧಿಕಾರಕ್ಕಾಗಿ ಸರ್ವಾಧಿಕಾರಿ ಧೋರಣೆಯಿಂದ ಜಾರಿಗೆ ಬಂದ ಎಮರ್ಜೆನ್ಸಿ ಭಾರತದ ಇತಿಹಾಸಕ್ಕೆ ಕರಾಳ ಅಧ್ಯಾಯವಾಗಿದೆ ಎಂದು ಹೇಳಿದರು. ಭಾರತದ ಸಂವಿಧಾನಕ್ಕೆ ಕಪ್ಪುಚುಕ್ಕೆ ಬರೆದ ತುರ್ತು ಪರಿಸ್ಥಿತಿಗೆ 50 ವರ್ಷ ತುಂಬಿದೆ. ಜೂನ್ 25, 1975ರ ರಾತ್ರಿ 11:45 ಗಂಟೆಗೆ ಭಾರತೀಯ ನಾಗರಿಕರ ಮೇಲೆ ಹೇರಿದ ತುರ್ತು ಪರಿಸ್ಥಿತಿ ಜಗತ್ತೇ ಅಚ್ಚರಿಪಡುವಂತೆ ಮಾಡಿದ ದಿನವನ್ನು ಯಾರೂ ಮರೆಯಲಾರರು ಎಂದು ತಿಳಿಸಿದರು.
ಕನ್ನಡ ದಿನಾಚರಣೆ ಅಂತಂದರೆ ಅದು ನೆನ್ಸ್ಕೊಂಡ್ರೇ ಇವತ್ತು ತುಂಬಾ ಭಯ ಆಗುವಂಥ ಸನ್ನಿವೇಶ. ಯಾವ ರೀತಿ ಅಂತಂದರೆ ಮಾತಾಡಲೂಬಾರ್ದು. ಇಡೀ ದೇಶದಲ್ಲಿ ಯಾರೇ ವಿರೋಧ ಪಕ್ಷದ ಪ್ರಮುಖರಾಗಲಿ, ನಾಗರಿಕರಾಗಲಿ ಸರ್ಕಾರದ ವಿರುದ್ಧವಾಗಿ ಮಾತೇ ಆಡಬಾರ್ದು. ಆ ರೀತಿ ಕಂಡೀಷನ್ಸು. ಪತ್ರಿಕೆಯವರು ಬರೀಬಾರ್ದು, ಯಾವುದೇ ವಿಚಾರಗಳನ್ನ ಪತ್ರಿಕೆಗಳಲ್ಲಿ ಬರೀಬಾರ್ದು. ಸ್ವತಂತ್ರ ಹರಣ, ಪತ್ರಿಕಾ ಹರಣ, ಯಾವುದೇ ವಿರೋಧ ಪಕ್ಷದ ಚಟುವಟಿಕೆಗಳೇ ನಿಲ್ ಮಾಡೋದು. ಅವ್ರ ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಂಡಂಥ ಇಂದಿರಾ ಗಾಂಧಿಯವರು ಅವತ್ತು ಚುನಾವಣೆ ಅಕ್ರಮವನ್ನು ಮುಚ್ಚಿಟ್ಕೊಳ್ಳುವುದಕ್ಕೋಸ್ಕರವಾಗಿ ತುರ್ತು ಪರಿಸ್ಥಿತಿನ ಘೋಷಣೆ ಮಾಡ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಅವರು ಹಿನ್ನಡೆ ಆಗುತ್ತೆ. ಇವತ್ತೇನು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಅವ್ರ ಅಜ್ಜಿ ಇಂದಿರಾ ಗಾಂಧಿಯವರು ಅವತ್ತು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನ ಫುಲ್ ಸುಟ್ಟಾಕುವಂಥ ಕೆಲಸವನ್ನ, ವಿರೋಧ ಮಾಡುವಂಥ ಕೆಲಸವನ್ನ ಸನ್ಮಾನ್ಯ ಇಂದಿರಾ ಗಾಂಧಿ ಅವರು ಆ ದಿನನೇ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಜೈಲಿಗೆ ಹಾಕುವಂಥ ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡ್ತಾರೆ ಎಲ್ಲರೂ, ಎಲ್ಲ ಪ್ರಮುಖರುಗಳನ್ನ, ಯಾರೇ ಹೋರಾಟ ಮಾಡಲಿ, ಯಾರೇ ಹಿಂದೆ ಹೋರಾಟ ಮಾಡಿರ್ಲಿ ಅಂತ ಎಲ್ಲ ಪ್ರಮುಖ ನಾಯಕರುಗಳನ್ನ, ವಾಜಪೇಯಿ ಆದಿಯಾಗಿ, ಅದ್ವಾನಿಯವರ ಆದಿಯಾಗಿ ಎಲ್ಲ ಪ್ರಮುಖರನ್ನ ಜೈಲುಗಳಿಗೆ ತುಂಬಿ ಒಂದು ಜೈಲಲ್ಲಿ ಕೈದಿಗಳ ಇಡುವಂತ ರೀತಿಯಲ್ಲಿ ಇಟ್ಟಿರಲ್ಲ ಅವ್ರನ್ನ. ಚಿತ್ರಹಿಂಸೆಯನ್ನು ಕೊಡುವಂಥದ್ದು, ಊಟವನ್ನು ಕೊಡದೇನೆ ಅವ್ರಿಗೆ ತೊಂದರೆ ಕೊಡುವಂಥದ್ದು, ಬಹಳ ಕಷ್ಟವನ್ನ ಕೊಟ್ಟತಕ್ಕಂಥ ಸನ್ನಿವೇಶಗಳನ್ನ ಇಂದಿರಾ ಗಾಂಧಿ ಅವರು ಕ್ರಿಯೇಟ್ ಮಾಡಿರ್ತಾರೆ. ಈ ಥರ ಸನ್ನಿವೇಶಗಳು ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದಿರಲ್ಲ, ನಮ್ಮ ಭಾರತ ದೇಶದಲ್ಲಿ ಹಿಂದೆ ನಡೆದಿಲ್ಲ, ಮುಂದೂ ನಡೆದಿಲ್ಲ. ಅಂಥ ಸನ್ನಿವೇಶಗಳನ್ನ ತುರ್ತು ಪರಿಸ್ಥಿತಿಯಾದಂಥ ಇಂದಿರಾ ಗಾಂಧಿ ಅವರು ಮಾಡಿದ್ದಾರೆ. ಆ ದಿನಗಳ ನೆನಪನ್ನ ನೋಡ್ಕೊಂಡ್ರೆ ಅಲ್ಲಿ ನಮ್ಮ ರಾಜ್ಯದಲ್ಲಿ ಬಂದು ಜೈಲುವಾಸನ ಅನುಭವಿಸಿದಂಥ ಪ್ರಮುಖರು ಲಾಲ್ ಕೃಷ್ಣ ಅದ್ವಾನಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಮೊರಾರ್ಜಿ ದೇಸಾಯಿ ಅವರು, ಮಧು ದಂಡವತೆ, ಎಚ್.ಡಿ. ದೇವೇಗೌಡರು, ಎಸ್ ಮಲ್ಲಿಕಾರ್ಜುನಯ್ಯನವರು, ಎ.ಕೆ. ಸುಬ್ಬಯ್ಯನವರು, ಅನಂತ್ ಕುಮಾರ್, ರಾಮಕೃಷ್ಣ ಹೆಗಡೆ ಅವರು, ಜೆ.ಎಚ್. ಪಟೇಲ್, ಎಲ್ಲ ಪಕ್ಷದ ಪ್ರಮುಖರು. ಒಬ್ಬರು ನಮ್ಮ ಬಿಜೆಪಿ ಬೇರೆ ಬೇರೆ ಅಂತಲ್ಲ, JDS, Janata ಪಕ್ಷ, ಎಲ್ಲ ಪಕ್ಷಗಳ ಪ್ರಮುಖರನ್ನು ಜೈಲು ಪಾಲು ಮಾಡಿ ಅಂಥ ಅವ್ರನ್ನ ಚಿತ್ರಹಿಂಸೆ ಕೊಟ್ಟು.
ನಗರ ಮೋರ್ಚಾ ಅಧ್ಯಕ್ಷ ವಸಂತಕುಮಾರ್ ಮಾತನಾಡಿ, 1971ರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಾರ್ಟಿಯು ಅಭೂತಪೂರ್ವ ಗೆಲುವನ್ನೇನೋ ಸಾಧಿಸಿತು. ಆದರೆ ಚುನಾವಣೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಅಕ್ರಮ ನಡೆದ ಬಗ್ಗೆ ವ್ಯಾಪಕವಾದ ಟೀಕೆ ವ್ಯಕ್ತವಾಗಿತ್ತು. 1975ರಲ್ಲಿ ಐತಿಹಾಸಿಕ ತೀರ್ಪು ನೀಡಿದ್ದ ಅಲಹಾಬಾದ್ ಹೈಕೋರ್ಟ್ ಚುನಾವಣೆಯಲ್ಲಿನ ಅಕ್ರಮಕ್ಕಾಗಿ ಇಂದಿರಾಗಾಂಧಿಯನ್ನು ದೋಷಿ ಎನ್ನುವ ತೀರ್ಪನ್ನು ನೀಡಿತು. ಯಾವುದೇ ಸಾಂವಿಧಾನಿಕ ಹುದ್ದೆಯನ್ನು 6 ವರ್ಷ ಅಲಂಕರಿಸದಂತೆ ಅನರ್ಹಗೊಳಿಸಿತು ಎಂದು ತಿಳಿಸಿದರು.
ಇವತ್ತಿಗೆ 50 ವರ್ಷ ಆಗಿದೆ. ಇವತ್ತು ಎಮರ್ಜೆನ್ಸಿ ಮಾಡಿ ಇಂದಿರಾ ಗಾಂಧಿಯವರು ಈ 50 ವರ್ಷದಿಂದ ಹಿಂದೆಯಿಂದನೂ ಸಹ ಜನಸಂಘ ಭಾಳ ಹೋರಾಟ ಮಾಡ್ಕೊಂಡಂತ ಬಂದಂಥ ಪಕ್ಷ ಇದು. ಕಾಂಗ್ರೆಸ್ಗೆ ಯಾರು ಎದುರಾಳಿನೇ ಇರಲಿಲ್ಲ, ಎದುರು ಇರುವಂಥ ಪಕ್ಷಗಳೇ ಇರಲಿಲ್ಲ. ಅಂಥ ಸಮಯದಲ್ಲಿ ಜನಸಂಘ ಭಾಳ ವಿರೋಧ ವ್ಯಕ್ತಪಡಿಸ್ಕೊ ಬಂದು ಒಂದು ಪಕ್ಷವಾಗಿ, ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಅದರಿಂದ ಈಗ ಭಾರತೀಯ ಜನತಾ ಪಾರ್ಟಿ 1980ರಲ್ಲಿ ಪರಿವರ್ತನೆ ಆಯಿತು ಭಾರತೀಯ ಜನತಾ ಪಾರ್ಟಿಯಾಗಿ. ಉತ್ತರ ಭಾರತದಲ್ಲಿತ್ತವತ್ತು ಜನಸಂಘ ಅಂತ, ಅವತ್ತು ದಕ್ಷಿಣ ಭಾರತದಲ್ಲಿ ಭಾಳ ಕ್ಷೀಣವಾಗಿತ್ತು. ಅವತ್ತು ಯಾರಿನ ಸಂದರ್ಭದಲ್ಲಿ ಇಲ್ಲಿ ಕೂತಿರುವಂಥ ಎಲ್ಲ ನಮ್ಮ ಹಿರಿಕರು ಭಾಳ ಶ್ರಮಪಟ್ಟು ಪಕ್ಷ ಸಂಘಟನೆ ಮಾಡಿದಂಥವ್ರು ಇವರೆಲ್ಲರೂ ಕಾಂಗ್ರೆಸ್ ವಿರುದ್ಧ. ನಮ್ಮ ಕ್ರಾಂತಿ ಮಂಜೂರು ಹೇಳಿದ್ರು, ನಮ್ಮ ಅಶೋಕ್ ಅಣ್ಣವ್ರು ಹೇಳಿದ್ರು, ಅಧಿಕಾರಕ್ಕೆ ಅಂಟ್ಕೊಂಡು ಬಂದಿರುವಂಥ ಪಕ್ಷ ಅನ್ನೋದು ಕಾಂಗ್ರೆಸ್, ಅದನ್ನ ಧೂಳಿಪಟ ಮಾಡಬೇಕು. ಜೊತೆಗೆ ಅಂಬೇಡ್ಕರ್ನ ಯಾರು ಪೂಜಿಸ್ತಾರೋ, ಯಾರು ಆಧಾರ ಅವ್ರನ್ನ ಆರಾಧಿಸ್ತಾರೋ ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಓಟ್ ಹಾಕ್ಬಾರ್ದು. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಹೋರಾಟ ಮಾಡಿದಂಥವ್ರು ಸಹ ಕಾಂಗ್ರೆಸ್ಗೆ ಓಟ್ ಹಾಕ್ಬಾರ್ದು. ಯಾಕೆಂತಂದರೆ ಸಂವಿಧಾನವನ್ನು ಕಗ್ಗೊಲೆ ಮಾಡಿದಂಥವ್ರು. ಇವತ್ತು ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಅಪಮಾನ ಮಾಡಿದಂಥವ್ರು ಯಾರಿದ್ರೆ ಅದು ಕಾಂಗ್ರೆಸ್ ಅವರು. ಇವತ್ತು ನಮ್ಮ ದಲಿತ ಸಮಾಜ ಇದನ್ನು ಮನಗಂಡು ಇನ್ನು ಮುಂದಕ್ಕಾದರೂ ಸಹ ಕಾಂಗ್ರೆಸ್ನ ವಿರೋಧ ಮಾಡ್ಕೊಂಡು.
ಇದೇ ಸಂದರ್ಭದಲ್ಲಿ ಅಂದಿನ ತುರ್ತು ಪರಿಸ್ಥಿತಿ ವಿರೋಧಿಸಿ ಜೈಲು ಸೇರಿದ ಹೋರಾಟಗಾರರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ವಕೀಲ ಕ್ರಾಂತಿ ಮಂಜು, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಮದ್ದೂರು ಕೆಂಪಬೋರಯ್ಯ, ದೊರೆಸ್ವಾಮಿ ಮತ್ತಿತರರಿದ್ದರು.